Ajit Pawar ನಿಧನದ ಬಳಿಕ ಎನ್ಸಿಪಿ ಮುಂದಿನ ಸಾರಥಿ ಯಾರು ಎಂಬ ಬಗ್ಗೆ ಚರ್ಚೆಗಳು ಆರಂಭವಾಗಿವೆ. ಅಜಿತ್ ಪವಾರ್ ಅವರ ಪತ್ನಿ ರಾಜ್ಯಸಭಾ ಸದಸ್ಯೆ Sunetra Pawar ಈಗ ಎನ್ಸಿಪಿ ಮತ್ತು ಮಹಾರಾಷ್ಟ್ರ ರಾಜಕೀಯದಲ್ಲಿ ಪ್ರಮುಖ ನಾಯಕಿಯಾಗಿ ಹೊರಹೊಮ್ಮುವಂತಹ ಸಾಧ್ಯತೆ ಇದೆ. ಅಜಿತ್ ಪವಾರ್ ಪುತ್ರ ಪಾರ್ಥ ಪವಾರ್ ಅಥವಾ ಸಹೋದರ ಸಂಬಂಧಿ ರೋಹಿತ್ ಪವಾರ್ ಅವರು ಈಗ ನಾಯಕತ್ವದ ಸ್ಥಾನಗಳನ್ನ ಬಯಸಬಹುದು. ಆದ್ರೆ ಸುನೇತ್ರಾ ಅವರು ರಾಜಕೀಯದಲ್ಲಿ ತಮ್ಮ ಪತಿಯಂತೆ ತಮ್ಮದೇ ಆದಂತಹ ಛಾಪು ಮೂಡಿಸಿದ್ದಾರೆ, ತಮ್ಮದೇ ಆದ ಸಂಪರ್ಕಗಳನ್ನ ಬೆಳೆಸಿಕೊಂಡಿದ್ದಾರೆ. ಪ್ರಸ್ತುತ ಈ ಸಹಾನುಭೂತಿಯ ಅಂಶವು ಅವರ ಪುತ್ರ ಅಥವಾ ಸೋದರ ಸಂಬಂಧಿಗಳಿಗಿಂತ ಸುನೇತ್ರಾ ಅವರಿಗೆ ಹೆಚ್ಚಾಗ್ತಾ ಇದೆ. Sunetra Pawar ಅವರು ಎನ್ಸಿಪಿಯ ಪ್ರಮುಖ ಶಕ್ತಿ ಕೇಂದ್ರಗಳಲ್ಲಿ ಒಬ್ಬರಾಗಬಹುದು. ತಮ್ಮ ಪತಿಯ ಸ್ಥಾನವನ್ನ, ಅಂದ್ರೆ ಉಪಮುಖ್ಯಮಂತ್ರಿ ಸ್ಥಾನವನ್ನ ಅವರು ಪಡೀತಾರೆಯೇ ಅಥವಾ ಮಹಾರಾಷ್ಟ್ರದ ರಾಜಕೀಯದ ದಿಕ್ಕನ್ನ ನೋಡಿದ್ರೆ ಯಾವ ಅಂಶಗಳನ್ನ ಕೂಡ ಈಗ ತಳ್ಳಿ ಹಾಕುವಂತಿಲ್ಲ. ಇನ್ನು ಸುನೇತ್ರಾ ಅವರು ಕೃಷಿ ರಾಜಕೀಯ ಕುಟುಂಬದಿಂದ ಬಂದವರು. ಮೂಲತಃ ಮರಾಠವಾಡ ಪ್ರದೇಶದ ಧರಾಶಿವ್ನಿಂದ ಬಂದಿದ್ದಾರೆ. ರಾಜಕೀಯವಾಗಿ ಪ್ರಭಾವಶಾಲಿ ಕುಟುಂಬದ ಮಗಳು ಮತ್ತು ಲೋಕಸಭಾ ಸಂಸದ ಪದಂ ಸಿಂಹ ಪಾಟೀಲ್ ಅವರ ಸಹೋದರಿ. ಸುನೇತ್ರಾ ರಾಜಕಾರಣಿ ಮಾತ್ರವಲ್ಲದೆ ಸಮಾಜ ಸೇವಕಿ, ಉದ್ಯಮಿ ಮತ್ತು ಶೈಕ್ಷಣಿಕ ನಿರ್ವಾಹಕಿ. ಆರು ಬಾರಿ ಉಪಮುಖ್ಯಮಂತ್ರಿಯಾಗಿ ಮತ್ತು ಪವಾರ್ ಕುಟುಂಬದ ಪ್ರಮುಖ ವ್ಯಕ್ತಿಯಾಗಿ ಗುರುತಿಸಿಕೊಂಡಿದ್ದಂತಹ ಅಜಿತ್ ಪವಾರ್ ಅವರ ಪತ್ನಿಯಾಗಿದ್ರು ಸುನೇತ್ರಾ ಅವರು ಎಂದಿಗೂ ಅವರ ನೆರಳಿನಲ್ಲಿ ಉಳಿದವರಲ್ಲ. ಸುನೇತ್ರಾ ತಮ್ಮದೇ ಆದಂತಹ ರಾಜಕೀಯ ಮತ್ತು ಸಾಮಾಜಿಕ ಸ್ಥಾನವನ್ನ ನಿರ್ಮಿಸಿಕೊಂಡಿದ್ದಾರೆ. ಅಜಿತ್ ಪವಾರ್ ಸಾವಿನ ಬೆನ್ನಲ್ಲೇ ಎನ್ಸಿಪಿಯಲ್ಲಿ ಅವರ ಶಿಫ್ಟ್ ಬಗ್ಗೆ ಈಗ ಮಾತುಕತೆಗಳು ತೆರೆಮರೆಗಳಲ್ಲಿ ಆರಂಭವಾಗಿವೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.